ಹಾ ಆತಲ್ರ ನಮ್ಮ ಹುಡುಗ ತೊಂಬ. ಹಾ ಆತಲ್ರಿ. ಹಾ ಹ್ಮ್ ಹುಡುಗ ಫೋನ್ ಹಚ್ಬೇಕು, ಕರ್ಸ್ಬೇಕು ಅವ್ರಿಗೆ. ಓ ಚಾವಿ ಏನು ಮನ್ಯಾಗ ಬರ್ನಿ ಐತೆ. ಹಾ ಮತ್ತ ಹುಡುಗ ಫೋನ್ ಹಚ್ಚನು ಮೂವತ್ತಾನ ಅಂತಾನು. ಅವ್ರ ಕೆಲ್ಸದ ಟೈಮ್ ಐತೆ ನೀವು ಟೈಮ್ ಪ್ರಕಾರ ಬರುದಿಲ್ಲ, ಟೈಮ್ ಪ್ರಕಾರ ಮತ್ತ್ ರೊಕ್ಕ ಬೇಡ್ತಾರ, ಯಾವಾಗ ಬರ್ತಾರು? ಫೋನ್ ಹಚ್ಚನ್ ಗಪ್ ತಡಿ. ಹಲೋ, ಏ ಎಲ್ಲಿದ್ದೀರಿ ಅಣ್ಣ? ಯಾವಾಗ ಬರ್ರಿ, ಜಲ್ದಿ ಬರ್ರಿ. ಕೆಲ್ಸದ ಟೈಮ್ ಎಷ್ಟಾಗೈತಿ? ಹನ್ನೊಂದುವರೆ ಆಗೈತಿ ಟೈಮ್, ಯಾವಾಗ ಬರ್ತಾರ ನೀವು? ಹ್ಮ್ ಬಾ ಜಲ್ದಿ. ಹ್ಮ್ ಇಲ್ಲೇ ಅಂಗಡಿ ಅದನ್ ಬಾ. ಎಲ್ಲ ಕ ನಿನ್ ದಬ್ತ ನಾವ್ ಮಾಡ್ತೀವಿ ಹೆಂಗು? ಬಾ ಜಲ್ದಿ ಬಾ, ಇಲ್ಲೇ ಕೂತಿರ್ತೇವೆ. ಇಡ್ಲಿ. ಹಾ.
ಏನ್ಪ ಮಾಲಕ ಎರಡ್ ನೂರ್ ರೂಪಾಯಿ ಕೊಡ್ತಾನ, ಮತ್ತ ರಾತ್ರಿ ಬಳಗನ ದಗದ ಮಾಡ್ಸ್ಕೊತಾನ. ನಾನು ಬ್ಯಾರೆ ಕಡೆ ಹೋಗೋದನ್ನ ಗಪ್. ಈ ಮಾಲಕನ ಕಿರಿಕಿರಿನ ಬಾಳ ಆಗೈತಿ ನಂಗ್. ಒಂದ್ ಐದ್ನೂರ್ ರೂಪಾಯಿ ಪಗಾರ ಇದ್ದಲ್ಲ ಹೋದ್ರ ಫಸ್ಟ್ ಕ್ಲಾಸ್ ದಿನಾ ಬರಬ್ಬರ ಆಕತಿ. ನೋಡೋಣ ಬಾ, ಇವ್ ಏನ್ ಅಕ್ಕಾನ. ದೋಸ್ತರ ಜೋಡ ಕುಡ್ಕೋತ ಹೊಕ್ಕಾನ, ಮತ್ತ ಮುಂಜಾನೆ ಎದ್ದು ಅಂಗಡಿ ಪೂಜೆ ಅಟ್ ಮಾಡ್ತಾನ. ಅದಟ್ಟ ಕರೆ, ನಾ ಅದಟ್ಟ ನೋಡಿ, ಬ್ಯಾರೆ ಏನು ನೋಡೇ ಇಲ್ಲ ನಾ. ನೀವು ಮಾಡ್ಬೇಕು ಗಪ್. ಇವ್ನ ಬಾಳ್ ಹಲ್ಕಟ್ ಮಾಲಕ್ ಅದಾನಪ್ಪ ಇವ್. ಏನ್ರಿ ಮಾಲಕ್ರ, ಎಲ್ಲಿ ಆರ್ಡರ್ ಬಂದಾವ್ರಿ? ನೀವ್ ಏನಾರ ಒಂದ್ ಹೇಳಿ ಯಾವಾಗ ಮಾಡಿ ಹೋಗ್ಬಿಡ್ತೀರಿ ಆ ಕಡೆ, ಒಟ್ಟ ಬರಂಗ ಇಲ್ರಿ ನೀವು.
ಏನಾಯ್ತು ಮಾರಾಯ, ಅವಾಗಿನ ತರ ಆರ್ಡರ್ ಬಂದ ಯಾವಾಗ ಬರ? ಎಲ್ಲಿ ಟೈಮ್ ಆದ್ರ ಹನ್ನೊಂದ್ ಆತ, ಯಾವಾಗ ಬರ ನೀರ ಇಲ್ಲ.
ಓ ನೀವ ಹೇಳ್ರಿ, ಮನ್ಯಾಗ ಡಿಗ್ಗಿ ಗಟ್ಲೆ ಕೆಲ್ಸ ಬಿದ್ದಿರ್ತಾವ್ರಿ, ಅವೆಲ್ಲಾ ಬಿಟ್ಟು ಇಲ್ಲೇ ಬರೋಣನ್ರಿ.
ಮತ್ ಪಗಾರ ಕೊಡ್ತಂದ್ರ ಬರುದ.
ಓ ಮತ್ ಮನ್ಯಾಗ ಡಿಗ್ಗಿ ಗಟ್ಲೆ ಕೆಲ್ಸ ಬಿದ್ದಿರ್ತಾವ್ರಿ, ಮತ್ ಏನ್ ಮಾಡುದ್ರಿ? ಎಲ್ಲಾ ಬಿಟ್ಟು ಇಲ್ಲೇ ಬರಾಕತ್ತೇನ್ರಿ.
ಹಂಗಂದ್ರ ಪಗಾರ ಎದಕ್ ಕೊಡ್ತೀವ್ರಿ ನಾವ್ರಿ? ಡಿಗ್ ಗಂಟ್ಲೆ ಬಾಂಡೆ ಚೀಲ ಕೊಟ್ಟಿರ್ತೀವ್ರಿ ನಾವ್ರಿ.
ಅದೇನ್ ಬಾಳ ಪಗಾರ್ರಿ? ಎರಡ್ ನೂರ್ ರೂಪಾಯಿ ಪಗಾರ್ರಿ.
ಎರಡ್ನೂರ್ ರೂಪಾಯಿ ಅದ. ಈಗ ನೀರ್ ಹಾಕಿ ಬರುದ್ರಿ, ಒಂದ್ ಬಾಡಿಗೆ ಇದ್ದಲ್ಲಿ ಹತ್ತಲ್ಲ ರೀ. ಎಲ್ ಬೇಕಾರ ಹೋಗಂತೀವೇನ್ರಿ ನಿಮಗ? ಸುಮ್ ಅಂಗಡ್ಯಾಗ ಕುಂದ್ರೋದ್ ಆರಾಮ್ ಆರಾಮ್ ರಾಜಗತ್ತ ಕುಂದ್ರೋದ್ರಿ ನೀವು. ಹೆಂಗ್ರಿ ನೀವು?
ರಾಜಾಗತ್ತೆ ಗೊತ್ತೇಳ್ರಿ ನಿಮ್ಗ? ನಂಗ್ ಗೊತ್ತ.
ನಾನೇ ಒಳಗ್ ಬಾ. ಹ್ಮ್
ಕಸ್ಬರ್ಗಿ ಎಲ್ಲಿಟ್ಟ ಮಾಲಕ್ರ?
ಏ ಕಸಬಾರಿಗೆ ಎದಕ್ ತೋತಿರ? ಕಸ ಎಲ್ಲಾ ಹುಡುಗಿ ದೀಪ ಹಚ್ಚಿನಿ, ನೀ ಬುರ್ಸಗೈಲಿ ಬರಾವ ಎದ್ದೀಗ ಆರ್ಡರ್ ಬಂದ ನೋಡ್, ಮೂವತ್ ಕ್ಯಾನ್ ಹಾಕ್ ಬರೋಗ ಹೋಗಿ ಜಲ್ದಿ.
ಹೋಗ್ಬೇಕಲ್ರಿ.
ಅವ್ರ ಭಯ ನೋಡ್, ಅವಾಗಿಂತರ ಫೋನ್ ಹಚ್ಚಿ.
ನಾ ಯಾಕೆ ಹೋಗ್ಲಿ ಮಾರಾಯ, ನೀನು ಹೋಗ್ಲ, ನಾ ಇಲ್ಲಿ ಸುಮ್ಮ ರಾಜನ ಕುಂದಿರ್ತನ.
ಪಗಾರ ಎದಕ್ ಕೊಟ್ಟಿರ್ತೀವಿ ನಿನಗ?
ಜಿಜಿಬಿ ಎರಡ್ ಎರಡ್ ನೂರ್ ರೂಪಾಯಿ ಕೊಡ್ತಿ,
ಅದೇ ಎರಡ್ ನೂರ್ ರೂಪಾಯಿ ಬರ್ಬೇಕಂದ್ರ ಇಪ್ಪತ್ ಕ್ಯಾನ್ ಆಗ್ಬೇಕ್ ಬರ್ತೈತನ.
ರಾತ್ರಿ ಬೆಳಗನ್ ದುಡಿಸ್ತೀನಿ.
ರಾತ್ರಿ ಬೆಳ್ತಾನ ಏನ್ ಬಾಡ್ಗಿ ಬರೋದು ಕುಂದ್ರೋದು.
ಎರಡ್ ನೂರ್ ಎರಡ್ ನೂರ್ ರೂಪಾಯಿ ಕೊಟ್ಟು ರಾತ್ರಿ ಬೆಳಗನ್ ದುಡಿಸ್ತಿ.
ಹನ್ನೊಂದ್ ಬರ್ತಿ, ಏಳಕ್ ಹೋಗ್ತಿಲ್ಲ ಮನಿಗ್. ಏನ್ ಹೊಟ್ಟಿಗೆ ಏನ್ ತಿಂತೀನಿ ಎಲ್ಲ? ದ ಕೆಲ್ಸ ಏನಂತೀವ ಅದ್ ಮಾಡ್ಸಿ. ಏನಂದಿ?
ನಾ ಇಲ್ಲೇ ಕುಂದಿರ್ತಾನ, ನೀವು ನೀರ್ ಹಾಕಿ ಬರ್ರಿ.
ರೊಕ್ಕ ಎದಕ್ ಕೊಡ್ತೀವಿ ನಿನಗ?
ಅದ ಅದ ಹೇಳತ್ತೀನಲ್ರಿ, ಜುಜುಬಿ ಎರಡ್ ನೂರ್ ರೂಪಾಯಿ ಕೊಡ್ತೀರಿ.
ಅದ ಎರಡ್ ನೂರ್ ರೂಪಾಯಿ ಬರ್ಬೇಕಂದ್ರ ಬೆವರು ಸುರ್ತೈತಿ. ಎಲ್ಲಾ ಕಸ ಗಿಸ ಹುಡ್ಗಿರ್ತು ನಾವ, ಜಲ್ದಿ ಬರಾಕ್ ಬರುದಿಲ್ಲ. ಕಸ ತುಡಿ ದೀಪ ಹಚ್ಚು, ನಾವ ಹಚ್ಚಿ ದೀಪ ಎಲ್ಲ. ನೀ ಏನ್ ಮಾಡ್ತೀಯಲ್ಲ?
ನನ್ ಕೆಲ್ಸ ನಾ ಮಾಡ್ತೀನಲ್ರಿ, ನೀವ್ ಯಾಕ್ ಮಾಡ್ಬೇಕ್ರಿ ಅದನ್ನ? ನನ್ ಕೆಲ್ಸ ನಾ
ಯಾಕ್ ಮಾಡ ಲೇಟ್ ಆಗಿ ಬರ್ತೀರಿ? ಲೇಟ್ ಆಗಿ ಮತ್ತ ಹೊಲ್ಸ ಹಂಗ ಕುಂದ್ರುದೇನ್ರಿ ನಾವ್ ಅಲ್ಲಿ?
ನಾ ಎಲ್ಲಾ ಮಾಡ್ತೀನಿ, ನೀವ್ ಯಾರ್ ಬಾ ಅಂದ್ರ
ಎಲ್ಲ ಬಾ, ಜಲ್ದಿ ಬರ್ರಿ ನೀವ ಅರಾಗಿಂತ. ಏ ನನ್ನ ಅಂಗಡಿ ಇತ್ತು, ನಾ ಕಸ ಹುಡುಕ್ತೀನಿ ಬಿಡ್ತೀನಿ, ಎದಕ್ ಬೇಕು ನಿನಗ? ನಿಂದ ಏನತ್ ಕೆಲ್ಸ? ನೀರ್ ಹಾಕಿ ಬರ್ಬೇಕು, ನೀರ್ ಹಾಕಿ ಬಂದ್ ಬಿಡಿ ಈಗ. ನೀರ್ ಹಾಕ್ ಬಾ, ಇಲ್ಲಿ ಕುಂದ್ರ, ನಾ ಮನಿಗ್ ಹೋಗಿ ಬರ್ತೀನಿ.
ನಾ ಏನು ಮಾಡಲ್ರಿ. ನೀವ್ ನಿಮ್ ಎರಡ್ ನೂರ್ ರೂಪಾಯಿನೂ ಬ್ಯಾಡ್ರಿ, ನಿಮ್ ದಗದನು ಬ್ಯಾಡ್ರಿ, ನಾ ಹೊಕ್ಕನ್ರಿ.
ಎದಕ್ ಮಾಡುದಿಲ್ಲ? ಎದಕ್ ಬೇಡ? ಎದಕ್ಕ?
ಓ ನೀವ್ ಬ್ಯಾಡ ಹೋರಿ, ನಾ ಹೊಕ್ಕನ್. ಪಗಾರ ಬೇಡ, ನೀನು ಬೇಡ, ನೀನು ಎರಡ್ ನೂರ್ ರೂಪಾಯಿ ಬೇಕಾದ್ರ ನನ್ ಕಡೆ ಬಾ.
ನೀ ಇಲ್ಲಂದ್ರ ಬ್ಯಾರದಾರ ಇಲ್ಲ ನೋಡ, ಮನಸ್ಸು ಮಾಡ್ತಾರ ಒಬ್ಬ ಹುಡುಗ ತರ್ತಾನ.
ಬರ್ತಾರಿಲ್ಲ, ಹೋಗ್ ಅವ್ರನ್ನ ಕರ್ಕೊ ಹೋಗ್, ನಾ ಹೊಕ್ಕನ.
ಹಾ ಹೋಗನೆ. ಹ್ಮ್
ನೀವೇನು ಎರಡ್ ನೂರ್ ರೂಪಾಯಿ ಕೊಡ್ತಾನ, ಈ ಬ್ಯಾರೆದವ್ರ ಆದ್ರ ಐದ್ನೂರ್ ರೂಪಾಯಿ ಕೊಡ್ತಾರಪ್ಪ.
ಐದ್ ರೂಪಾಯಿ ಏಳ್ ಬೀಳ್ತೈತ್ ನೋಡ ಅಲ್ಲಿ ನಿನ್ ಕೆಲ್ಸ ಆಗ್ಬೇಕಾದ್ರ.
ಕಿಸಬಾಯಿ ಕಿಸಬಾಯಿ ಮಾಲಕ ಒಟ್ಟ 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 ಮಾಲಕ.
ಹೋಗ, ಏಳ್ ಬೀಳ್ತೈತ್ ನೋಡ್, ಮತ್ ಇಲ್ಲ ಬರ್ತೀನಿ ನೋಡತ್ತೆ ಒಂದ್ ಎರಡ್ ವಾರ ಮನೆ.
ಫಿಲ್ಟರ್ ನೀರ್ ತೊಗೊಂಬರ್ತನ. ಏ ನೀ ಹಾಕತಿ ಹೆಕಲಿಗಿ ಬ್ಯಾಗ, ನೀ ಹಾಕತಿ ಹೆಗಲಿಗಿ ಬ್ಯಾಗ, ನೀ ಎಷ್ಟರ ಮೂರ್ತಿ ಮೂಗ.
ಏ ಹುಚ್ಚೋಡು ಹಿಂಗ್ಯಾಕಪ್ಪ ಮಳೆ ಇಲ್ಲ
ಏನ್ ಜಲ್ದಿ ತುಂಬತೈತಿ ಮಳ ನಿಮ್ದಿದ ನೀರ.
ಹಂಗಾರಿ ನಮ್ದ. ಹಿಂಗಾಕು ಹಿಂಗಾಕು ನೀ ಯಾ ಆಡ ಆಡುದು ಒಂದ್ ಈದರ್ ತುಂಬರ್ಲೆ ನಾನ್ ಹಿಂಗ ಹಿಂಗ್ಯಾಕ ತಂದು ರೊಕ್ಕ ಕೊಡ.
ಏ ರೊಕ್ಕ
ಏ ಅಂತ ಅಂತ ಗಿರಕ್ ಬರ್ತಾವಪ್ಪ, ಕೊಡ್ ರೊಕ್ಕ ಕೊಡ.
ರೊಕ್ಕ ಅಂದ್ರೆ ರೊಕ್ಕ ಅಂದ್ರೆ
ರೊಕ್ಕ ಅಂದ್ರ ಬಾ, ಅಲ್ಲಿ ಒಳಗ್ ತೋರ್ಸ್ಲ ನೀನ್ ರೊಕ್ಕ ಒಳಗ್ ತೋರ್ಸ್ತೀನಿ ಬಾ, ಒಳಗ್ ತೋರ್ಸ್, ಒಳಗ್ ತೋರ್ಸ್ತೀನಿ ಬಾ ಅಲ್ಲಿ.
ಅಲ್ಲಿ ತೋರ್ಸ
ಏ ರೊಕ್ಕ ಕೊಡ.
ನನ್ನ ಕಡೆ ರೊಕ್ಕ ರೀ, ಏನ್ ಮಾಡ್ತೀನಿ
ಏ ಹೇ ಅಂತೇನ್ ಮಗನ ಹೋಗ ಕಡೆ ರೊಕ್ಕ ಕೊಡ. ಸುಮ್ ತೊಂದ್ ಹೋಗಿದ್ದಕ್ಕ ಕ್ಯಾನ್ ಕ್ಯಾನ್ ಹೋಗಿ.
ರೊಕ್ಕ ರೀ,
ಏ ಎಲ್ಲಿ ಹೊಂಟಿ ಒಳಗ?
ಏನ್ ರೊಕ್ಕ ರೀ?
ಬರ್ತೇನಿಲ್ಲ ಹೊರಗ. ಕ್ಯಾನ್ ಒತ್ತಿಟ್ಟು ಹೋಗ್ ಬಾ, ಹೋಗ್ ಬಾ, ಹೋಗ್ ಬಾ, ಹೋಗ್ ಬಾ, ಹೋಗ್ ಬಾ, ಹೋಗ್ ಬಾ.
ಬ್ಯಾಡ್ರಿ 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 ಮಾಲಕ್ ರೊಕ್ಕ ರೀ.
ಎಲ್ಲಿ ಗಿರಕ್ ಬರ್ತಾವು? ಹೋಗ್ ಬಾ ಹೊರಗ. ಏನು ಕವು ಏನ್ ಕಾರ್ತಾವು ಹುಡುಗರ?
ಏ ಬ್ಯಾಡ್ರಿ,
ಹೋಗ್ ಬಾ, ಹೋಗ. ಕ್ಯಾನ್ ತಗೋ, ಹತ್ತು ರೂಪಾಯಿ ಕೊಡು. ಇದಕ್ಕ ಒತ್ತಿ ಇಟ್ಕೊಂಡ್ ಹೋಗ್ತೀನಿ ನೋಡ.
ಇಲ್ಲೇ ಐತ್ ನೋಡ್ರಿ, ನಾ ಮುತ್ಯದ ನೋಡ್ರಿ ಅಲ್ಲಿ ರೈಸ್ ರೈಸ್ ಐತ್ರಿ.
ಇಲ್ಲೇ ಇತ್ತು ಬಿಡು. ಅದ್ರ ಬೋಣಿಗಿಲ್ಲ, ಬೋಣಿಗಿಲ್ಲ, ಬೋಣಿಗಿಲ್ಲ ನಮ್ದು ರೊಕ್ಕ ಕೊಡ.
ಬೋಣಿಗೆ ನೀರ್ರಿ ಇಲ್ಲ ಮುಚ್ಚ ನೋಡ್ರಿ, ಎಸ್ಕೊಂಡ್ ಹೋಗ್ರಿ.
ಬೋನ್ಗಿಲ್ಲ ಅಂದ ಎಲ್ಲಾ ಇವತ್ತ ಮುತ್ತ ರೊಕ್ಕ ಇಲ್ಲ ನಮ್ಗ್ ರೊಕ್ಕ ಬೇಕಾಗ ಏನ್ ಬೇಕಾದ್ ಮಾಡ್ನಿ.
ಹೋದ್ ಹೋಗಿ ಎಸ್ಕೊಂಬರ್ರಿ, ಹೋಗಿ ಹೋಗ್ರಿ.
ಏ ಮುತ್ ಎಲ್ಲದಾರ ಎಲ್ಲಿ ಮುತ್ತಾರ?
ಅಲ್ದಾರ ನೋಡ್ರಿ ಅಲ್ಲಿ ಹೊರ ಕೂತಾನ ನೋಡ್ರಿ, ಹೋಗ್ರಿ.
ಏನು ನಾ ನೀ ತೋರಿದೆ ನಾ ತಂದೆ.
ಹೋಯ್, ನೀವ್ ಹೋಗ್ರಿ, ನಾ ಅಲ್ಲಿ ಕೂತಿರ್ತೀನಿ, ನೀವ್ ಹೋಗ್ರಿ ಹೋಗ್ರಿ ಹೋಗ್ರಿ, ನಾ ಇಲ್ಲೇ ಕೂತಿರ್ತೀನಿ.
ಬನ್ಗಪ್ಪ ಹಂಗಂದ್ರ. ಮತ್ತೆ ಏ, ಮತ್ತೆ ನಾನೇ ಅಂದರಕ್ಕೆ ನಾನಾ हाँ जाते रे ना तुम्हारी छोरा पानी भर ले पैसे ते, तू देता का तो कब देता है?
हाँ, बांधी अभी एक दस मिनट छोड़।
दस मिनट क्या छोड़ते है वहाँ गिरे के व्यापार नहीं क्या नहीं पैसे दे पटना।
हाँ।
हाँ हाँ।
मैं चलो जा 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 जाएगा जाएगा जाओ को निकल जल्दी।
कहाँ जाने का? ನನಗ ಮಾತಾಡ್ತಾನಲ್ಲ ಇವ. ಏ ನಿಮ್ ಹುಡುಗ ನಿಮ್ ಹುಡುಗ ಒತ್ತಿ ಇಟ್ಕೊತೀನಿ ನೋಡಿ ಇಟ್ಕೊಂಡ್ರೆ.
हाँ, ಇಟ್ಕೊಂಡು ಹ್ಯಾಂಗ ಕೂಡ್ರಿ?
ನಿಮ್ ಹುಡುಗ ಒತ್ತಿ ಇಟ್ಕೊಂಡ್ ಬಡ್ದ ಪಲ್ಯ ಮಾಡತ್ತೇನೆ.
ಹಾ, ಹ್ಯಾಂಗ ಕೂಡ್ತಿ?
ಎಷ್ಟ್ ಸಲಿಗೆ ಕೊಟ್ಟಿ ಹುಡುಗ ನಿಮ್ ಹುಡುಗ?
ದೊಡ್ಡ ಶಾನೆ ಆದಿ, ಹೋಗಿ ಶಾನೆ ಅದೀನಿ.
ಎಲ್ಲೆಲ್ ಚಾನದೇನ ಕ್ಯಾನ್ ಕೊಟ್ಬಿಡು, ನಾ ಏನ್ ಬೇಕಾದ್ ಮಾಡ್ಕೋ.
ಹಾ.
ಆ ಈ ಕಡೆ ನೋಡುಗ ಒಂದ್ ಮಾತ ಐತಿ ಮುದುಕಿ ಅಲ್ಲಿ ಹೋಗ್ತಪ್ಪ.
ಓ ಗಿರಿಕೊಂಡ ಬರ್ರಿ.
ಮಾನಸಿಕ ಮುದುಕಿನ ಐತಿ. ಬನ್ಗಪ್ಪ ಹಿಂಗ್ಯಾಕೆಲ್ಲಿ ಆಗ ನಿಮ್ ಮುಟ್ಟ ಮಾನಸಿಕ ಎಲ್ಲ ಬಂದ್ಲೇನ ಮಾನಸಿಕ ಐತಿ ಹೋಗ.
ಯಾಕ್ ಹೋಗ ಹೋಗ ಹೋಯ್ಲಿ ಅಂದ್ರೆ can can ಅಲ್ಲಿ.
ವೈ ವೈ ಅಲ್ಲಿ ಮಾನಸಿಕ ಅದ್ಯಾಗಿಂತ್ರ ಎಲ್ಲಿಂತ್ರ ಬಂದ್ ಯಾರಿಗ್ ಗೊತ್ತ ನಿಮ್ಗ ನೋಡಪ್ಪ.
ಹಾ, ಹೋಯ್ತೇನ ಕ್ಯಾನ್.
ಇವತ್ ಏನಾಗೈತೆ ಯಾರಿಗ್ ಗೊತ್ತಾ? ಬಂದ್ ಮಾಡ್ಕೊಂಡು ಸಂಜೆ ಆರ ಟೈಮ್ ಬಂದ್ ಮಾಡ್ಕೊಂಡ್ ಮನಿಗ್ ಹೋಗುನು. ಇದು ಒಂದು ಗಿರೇಗ್ ಒಂದ್ ಇಟ್ ಕೊಟ್ಟು ಹೋಗುನು.
ಒಂದ್ ರೂಪಾಯಿ ಆತು.
ಎಲ್ಲ ಹೊಯ್ಕೊ ಬಡ್ಕೊ ಅದಾವ ಇಲ್ಲಿ. ಎಲ್ಲ ಬಂದ್ ಮಾಡುನು ವಾಲ ಬಂದ್ ಮಾಡುನು. ಬೋರ್ ಬಂದೈತಿಲ್ ಬೋರ್. ಯಾರ ರೂಪಾಯಿ ಈಗ? ಹಲೋ ಬರಾತ್ ಬರಾತಿಲ್ ದೋಸ್ತ್, ಮತ್ ತಂದಿಲ್ಲ ನಂಗ್ ಬೇಕ್ ಮತ್ತ. ಹಾ ಬಂದೆ ನೋಡ. ಇದು ಸ್ನಾಕ್ಸ್ ಗಿನಾಕ್ಸ್ ಎಲ್ಲ ತಂದಿಲ್ಲ?
<laughs> No, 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 no.
snacks ಎಲ್ಲ ತಂದಿಲ್ಲ ಕೇಳಿನಿ.
<laughs>
ಬಂದೆ ನೋಡ ಐದೇ ನಿಮಿಷ ದೋಸ್ತ. ತಲಿ ತಾಪಾಗಿತ್ತ ನಂಗ ಬಾಳ್ ಬೇಕು ಇವತ್ತು. ಬಂದೆ ದೋಸ್ತ.
ಎಲ್ಲ ಐತಿ ಬಾ ಇಲ್ಲಿ ಎಲ್ಲ.
ಹಾ ಹಾ ದೋಸ್ತ. ಹಾ ಆಟಲ್ ದೋಸ್ತ ಬರ್ತೀನಿ ಬಾ ಹೋಗುನ್ ಬಾಪ ಅಲ್ಲೇ.